ನಮಸ್ಕಾರ ವೀಕ್ಷಕರೇ, ಸುಭದ್ರಕೋಟೆ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಶ್ರೀ ಸತ್ಯಸಾಯಿ ಲೋಕ ಸೇವಾ ಗುರುಕುಲಂನಲ್ಲಿ ಅದ್ದೂರಿಯಾಗಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗಿದೆ. ವಿದ್ಯಾರ್ಥಿಗಳಿಂದ ವಿವಿಧ ಪ್ರದರ್ಶನಗಳನ್ನ ಕಂಡು ಬಂದಿದ್ದ ಜನರು ಫುಲ್ ಫಿದಾ ಆಗಿದ್ದಾರೆ.
ಹೊಸಪೇಟೆ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಇರುವ ಶ್ರೀ ಸತ್ಯಸಾಯಿ ಲೋಕ ಸೇವಾ ಗುರುಕುಲಂನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಕರ್ನಾಟಕ ನೀರಾವರಿ ನಿಗಮ ನಿಯಮದತ್ತ ಮುಖ್ಯ ಅಭಿಯಂತರರಾದ ಶ್ರೀ ಹನುಮಂತಪ್ಪ ಜಿ. ದಾಸರ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ್ದ electricity and circuits, invisible ink, acid base neutralisation reaction ಸೇರಿದಂತೆ ವಿವಿಧ ವಿಜ್ಞಾನ ಪ್ರಾಯೋಗಿಕಗಳನ್ನು ಅವರು ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ತಮ್ಮ ಬಾಲ್ಯದ ವಿದ್ಯಾಭ್ಯಾಸದ ಅನುಭವಗಳನ್ನು ಹಂಚಿಕೊಂಡು, ಇಂದಿನ ತಂತ್ರಜ್ಞಾನೋನ್ನತ ಯುಗದಲ್ಲಿ ಹೊಸ ಆವಿಷ್ಕಾರಗಳ ಅಗತ್ಯ ಹೆಚ್ಚಾಗಿದೆ. ವಿಜ್ಞಾನವು ಜಗತ್ತಿನ ಅನಿವಾರ್ಯತೆಗಳಿಗೆ ಪರಿಹಾರ ನೀಡುವ ಸಾಧನವಾಗಿದೆ. ಅದರ ಮಹತ್ವವನ್ನ ಹೀರಿಕೊಳ್ಳುವುದೇ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಉದ್ದೇಶ ಎಂದು ಅಭಿಪ್ರಾಯಪಟ್ಟರು. ಈ ವೇಳೆ ಶ್ರೀ ಸತ್ಯ ಸಾಯಿ ಲೋಕ ಸೇವಾ ಗುರುಕುಲಂ ಸಂಸ್ಥೆಯ ಕ್ಯಾಂಪಸ್ ನಿರ್ದೇಶಕರಾದ ಜಿವಿಎಸ್ ಅನಿಲ್ ಚಂದ್ರ ಅಧ್ಯಕ್ಷತೆ ವಹಿಸಿದ್ರು. ಕ್ಯಾಂಪಸ್ ಉಪನಿರ್ದೇಶಕರಾದ ಲೋಹಿತ್ ಕಾಳೆ, ಕಾರ್ಯದರ್ಶಿ ಬಿ ಇಂದ್ರಜಿತ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
I am really thankful to you all people. We are day to day in life, we are practicing much in Kannada language because we are working with Karnataka government. We are also from Karnataka. You are all are speaking very good English, more than me. So, is my words, if I continue the same thing in the English, I may not, I could not my hard words to you people, so that I can speak in Kannada. Okay? Yes. Okay. ನನಗೆ ನಿಮ್ಮನ್ನು ನೋಡಿ ಮತ್ತೆ ನಿಮ್ಮ ಟೀಚರ್ಸ್ ಬಳಗ, ಗುರು ಬಳಗ ನೋಡಿ ತುಂಬ ಆತ್ಮೀಯವಾದಂಥ ಒಂದು ಮಧುರ ಭಾವನೆಗಳನ್ನ ಹುಟ್ಟು ಹಾಕಿದ್ರು. ಯಾವುದೋ ಒಂದು ಸಮಸ್ಯೆ ಇಟ್ಕೊಂಡು ನಮ್ಮಲ್ಲಿ ಬಂದಾಗ ನಾನು ಅವರಿಗೆ ಯೂಸ್ವಲ್ ಆಗಿ ಸಮಸ್ಯೆಗಳಿಗೆ ನಾನು ಅದೇ ರೀತಿಯಾಗಿ ಸ್ಪಂದಿಸ್ತಾ ಇದ್ದೀನಿ ಲಾಸ್ಟ್ 30-32 ಇಯರ್ಸ್ನಿಂದ. ಸೊ ಈ ಒಂದು ಪರಂಪರೆ ನನಗೆ ಎಲ್ಲಿ ಹುಟ್ಟು ಹಾಕ್ತಂತಂದ್ರೆ, early of morning service is also started with as a part time lecture, where I am getting only around 800 rupees.
ಇದಾಗಿತ್ತು ಇವತ್ತಿನ Subhadra Kote ನ್ಯೂಸ್.